ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಇವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿನಿ. ಬೆಳಗ್ಗೆ ಒಂದು 10 ಗಂಟೆ ಆಗಿರ್ಬೋದು. ಇವಾಗ ಪಾಪುಗೆ ಸ್ನಾನ ಮಾಡಿಸಿ, ಆಮೇಲೆ ವ್ಯಾಕ್ಸಿನ್ ಇದೆ ಇವತ್ತು. ವ್ಯಾಕ್ಸಿನ್ಗೆ ಬಂದು ಹೇಳೋದ್ರು, ಹಾಗಾಗಿ ನಮ್ಮ ಅಕ್ಕ ನಾನೇ ಕರ್ಕೊಂಡು ಹೋಗ್ತೀನಿ ಅಂತಂದ್ಲು. ಹಾಗಾಗಿ ನಮ್ಮ ಅಕ್ಕನೇ ಕರ್ಕೊಂಡು ಹೋದರು. ಆಮೇಲೆ ಅಲ್ಲಿ ಬಂದಿದ್ದರು ಅಮ್ಮವಾಯಿ ಗುಡಿ ಹತ್ರ. ಯಾಕಂದ್ರೆ ಅಂಗನವಾಡೀಲಿ ಸ್ವಲ್ಪ ಸೆಕೆ ಜಾಸ್ತಿ ಅಂತ ಹೇಳ್ಬಿಟ್ಟು ದೇವಸ್ಥಾನದಲ್ಲೇ ಮಾಡ್ತಾರೆ. ಅಲ್ಲಿ ಆರಾಮಾಗಿ ಕುತ್ಕೊಂಡು ಹಾಕ್ಬೋದು ಎಲ್ಲ ಮಕ್ಳಿಗೂ. ಆಮೇಲೆ ಮುಂಚೆ ಯಾರೋ ಒಬ್ಬರು ಬಂದಿದ್ದರು, ಹಾಗಾಗಿ ನಮ್ಮಕ್ಕ ಕುತ್ಕೊಂಡಿದ್ಲು. ಸ್ವರದ್ಯಾಗ ಅಂದರೆ ಪಾಪುಗ ಸ್ನಾನ ಮಾಡಿಸಿದ್ವಲ್ಲ, ಆರಾಮಾಗಿ ನಿದ್ದೆ ಮಾಡಾತಿದ್ಲಕ್ಕಿ. ಹಂಗೆ ಯಾಕಂದ್ರೆ ಎದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಸದ್ಯಕ್ಕೆ ಮಲ್ಕೊಂಡಾಳ, ನೋಡೋಣ ಆಮೇಲೆ ಏನು ಮಾಡ್ತಾಳೋ ಗೊತ್ತಿಲ್ಲ. ನಾನು ವೇಟ್ ಮಾಡತ್ತೀನಿ, ಪಾಪು ಅಳ್ತದೋ ಏನು ಮಾಡ್ತದೋ ಅಂತೇಳಿ. ನೋಡ್ರಿ, ಆರಾಮಾಗಿ ನಿದ್ದೆ ಮಾಡತ್ತಾಳ. ಇವಾಗ ಸದ್ಯಕ್ಕೆ ಫಸ್ಟ್ ಯಾರೋ ಬಂದಿದ್ರು ಅಂತ ಹೇಳಿದ್ನಲ್ಲ, ಅವರು ಹಾಕಿಸ್ಕೊಲಿಕತ್ತಾರ. ಆ ಪಾಪುನು ಕೂಡ ನಿದ್ದೆ ಮಾಡ್ಲಿಕತ್ತು ಬಿಟ್ಟದ. ಯಾಕಂದ್ರೆ ಈ ಕಡೆ ಹಾಗೆ ಫಸ್ಟು ಎಲ್ಲ ಚೆನ್ನಾಗಿ ನೀರು ಹಾಕಿ ಸ್ನಾನ ಮಾಡಿಸ್ಕೊಂಡೆ ಕರ್ಕೊಂಬಂದ್ಬಿಡ್ತಾರೆ. ಯಾಕಂದ್ರೆ ಇಂಜೆಕ್ಷನ್ ಹಾಕಿ ಬಂದ ತಕ್ಷಣ ಆರಾಮಾಗಿ ಮಲಗಿಸ್ಬೋದು, ನಿದ್ದೆ ಮಾಡ್ತಾವ ಅಂತೇಳಿ ಬಿಸಿ ಬಿಸಿ ನೀರಲ್ಲೇ ಸ್ನಾನ ಮಾಡಿಸ್ಕೊಂಡೆ ಕರ್ಕೊಂಬಂದ್ಬಿಡ್ತಾರೆ. ನೋಡ್ರಿ ಪಾಪು ಎಷ್ಟು ಅಳ್ಲಿಕತ್ತದ. ಆ್ಯಕ್ಚುಲಿ ನಾವು ಹೋಗಿರಲಿಲ್ಲ, ನಮ್ಮ ಅಕ್ಕನ ಮಕ್ಕಳಿಗೆ ವಿಡಿಯೋ ಮಾಡ್ಕೊಂಬಾ ಅಂತ ಹೇಳಿದ್ದೆ. ಹಾಗಾಗಿ ಅವರೇ ವಿಡಿಯೋ ಮಾಡ್ಕೊಂಬರ್ಲಿಕಂತ ಹೋಗಿದ್ರು. ಹಾಂ ನೋಡ್ರಿ, ಇವಾಗ ಕರ್ಕೊಂಡು ಕೂತಾಳೆ ನಮ್ಮ ಅಕ್ಕ. ಚೆನ್ನಾಗಿ ನಿದ್ದೆ ಮಾಡ್ಲಿಕತ್ಬಿಟ್ಟದ ಪಾಪು. ನೋಡಬೇಕು ಇಂಜೆಕ್ಷನ್ ಚುಚ್ತಾರ ಅಳ್ತದೋ ಏನೋ ಅಂತ. ಯಾಕಂತಂದ್ರೆ ಫಸ್ಟು ಇದು ಫಸ್ಟ್ ಇರ್ತದಲ್ಲ, ಅಂದ್ರೆ 1.5 ವರ್ಷದ್ದು ಎರಡು ಕಾಲಿಗೆ ಒಂದು ಕೈಗೆ ಇಂಜೆಕ್ಷನ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಪೇನ್ ಆಗೇ ಆಗ್ತದೆ ಯಾವುದೇ ಮಕ್ಳಿಗಾಗಲಿ. ಯಾಕಂದ್ರೆ ಮೈ ಬಿಗಿ ಹಿಡ್ದು ಬಿಡ್ತಾವಲ್ಲ, ಹಾಗಾಗಿ ಜಾಸ್ತಿ ಪೇನ್ ಬರ್ತದೆ. ಆ ಮಕ್ಕಳಿಗೆ ಪೇನ್ ಬರಬಾರ್ದು ಅಂತಂದ್ರೆ ನೆಕ್ಸ್ಟ್ ನಾನು ಹೇಳ್ತೀನಿ ನೋಡಿರಿ ಏನು ಮಾಡಬೇಕು ಅಂತೇಳಿ.
ಅಲ್ಲ, ನಿಮಗೆ ಚೀಟಿ ಮಾಡಿಸಿಲ್ಲ. ಆ ಮಗು ನಿಮ್ದಾ?
ಅಮ್ಮ, ಹೆಗ್ಲ ಮೇಲೆ ಎತ್ತಿಗೆ ಅಮ್ಮ.
ಯಪ್ಪ ನೋಡ್ರಿ ಎಷ್ಟು ಅಳ್ಲಿಕತ್ಬಿಟ್ಟಾಳ ಪಾಪು. ಹಾಗಾಗಿ ಇನ್ನೊಂದು ಎರಡು ಇದ್ವಲ್ಲ, ಹಾಗಾಗಿ ನಾನು ಅಳೋದು ಇರಲಿಲ್ಲ. ಯಾಕಂದ್ರೆ ಮ್ಯೂಟ್ ಮಾಡಿದೆ, ಯಾಕಂದ್ರೆ ಕೇಳೋಕ್ಕಾಗಲ್ಲ ಪಾಪು ಅಳೋದು, ಯಾಕಂದ್ರೆ ಭಾಳ ಅಳ್ತಿರ್ತಾವ. ಹಾಗಾಗಿ ನೋಡ್ರಿ ಇವಾಗ ಇನ್ನೊಂದು ಕಡೆ ಮಲಗಿಸ್ಕೊಂಡು ಕೂತಾಳ ನಮ್ಮಕ್ಕ. ಆಮೇಲೆ ಇವಾಗ ಇಂಜೆಕ್ಷನ್ ಮಾಡಿದ ಬಂದ ತಕ್ಷಣವೇ ಅವ್ರದ್ದೊಂದು ಔಷಧಿ ಕೊಟ್ಟಿರ್ತಾರೆ, ಔಷಧಿ ಹಾಕಬೇಕು. ಆ್ಯಕ್ಚುಲಿ ಜ್ವರ ಬರಬೇಕು, ಬಂದ್ರೇ ಅವು ಆರಾಮಿರ್ತಾವ, ಏನೂ ಪ್ರಾಬ್ಲಮ್ ಇರಲ್ಲ ಅಂತ ಅರ್ಥ. ಪಾಪುಗೆ ಜ್ವರ ಬಂದಿತ್ತು ಫಸ್ಟಿಗೆ ಅಂತಂದ್ರೆ ಹಾಕ್ಸಕ್ಕೆ ಹೋಗಬೇಡ್ರಿ, ಜ್ವರ ಎಲ್ಲ ಫುಲ್ ಕಡಿಮೆ ಆದಮೇಲೆ ಹಾಕಿಸ್ರಿ.
ಇವಾಗ ಏನು ಮಾಡಬೇಕು ಅಂದ್ರೆ, ಇಂಜೆಕ್ಷನ್ ಆಗಿ ಬಂದ ತಕ್ಷಣ ಸ್ವಲ್ಪ ಮಲಗಿಸಿ, ಆಮೇಲೆ ಐಸ್ ಇರ್ತದಲ್ಲ, ಐಸ್ ತೊಗೊಂಡು ಎಲ್ಲಿ ಮಾಡಿರ್ತಾರೋ ಅದ್ರ ಮೇಲೆ ಒಂದು ಬಟ್ಟೆಯಲ್ಲಿ ಹಾಕಿ, ಅದಕ್ಕೆ ಎಲ್ಲಿ ಮಾಡಿರ್ತಾರಲ್ಲ ಅದಕ್ಕೆ ಕಾಲ ಮೇಲೆ ಹಿಂಗೆ ಆಡಿಸ್ಬೇಕು. ಇಲ್ಲಾಂದರೆ ಒಂದು ಬಟ್ಟೆ ತೊಗೊಂಡು ಅದನ್ನು ಹಸಿ ಮಾಡಿಬಿಟ್ಟು ಕಾಲಿಗೆ ಸುತ್ತಬೇಕು. ಅಂದ್ರೆ ಅವಾಗ ಗಂಟಾಗಲ್ಲ. ಆದಷ್ಟು ಫೀಡ್ ಮಾಡ್ತಾನೆ ಇರಬೇಕು. ಯಾಕಂದ್ರೆ ಅವ್ರಿಗೆ ಮರೆಯೋದು ಒಂದು ಇದು ಅಂದರೆ ಫೀಡ್ ಮಾಡಿದ್ರೇ ಮಾತ್ರ ಅವು ನೋವನ್ನ ಮರೆಯೋಕ್ಕೆ ಸಾಧ್ಯ. ಯಾಕಂತಂದ್ರೆ ಆದಷ್ಟು ಬಗ್ಲು ಪಕ್ಕದಲ್ಲೇ ಮಲಗಿಸ್ಕೊಂಡು ಆವಾಗವಾಗ ಫೀಡ್ ಮಾಡ್ತಾನೆ ಇರಬೇಕು. ಆವಾಗ ಆರಾಮಾಗಿ ಇರ್ತಾವೆ ಪಾಪುಗಳು. ಕಾಲಿಗೆ ಒದ್ದೆ ಬಟ್ಟೆ ಇಲ್ಲ ಐಸ್ ಹಾಕ್ರಿ, ಬೇಗನೆ ಕಡಿಮೆ ಆಗ್ತದೆ. ಆಮೇಲೆ ಗಂಟುಗಳಾಗಲ್ಲ. ಸ್ನಾನ ಮಾಡಿಸ್ಬೇಕಾದ್ರೆ ಬಿಸಿ ನೀರು ಹಾಕಿ, ಜಾಸ್ತಿ ತಿಕ್ಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಆದಷ್ಟು ಬಿಸಿ ನೀರು ಹಾಕಿ ಇದು ಮಾಡಿರಿ, ತಾನೇ ಗಂಟು ಎಲ್ಲ ಕಡಿಮೆ ಆಗ್ತದೆ, ಪೇನು ಬೇಗನೆ ಕಡಿಮೆ ಆಗ್ತದೆ. ಆದರೂ ಜ್ವರ ಬರಲೇಬೇಕು, ಬಂದ್ರೇ ಆರಾಮಿರ್ತಾರಂತ ಅರ್ಥ. ಇಂಜೆಕ್ಷನ್ ಆದಮೇಲೆ ಬಾಯಲ್ಲಿ ಹನಿ ಹಾಕ್ತಾರೆ, ಎಲ್ಲ ಕರೆಕ್ಟಾಗಿ ಹಾಕಿಸ್ಕೊಂಡು ಬರಬೇಕು. ಯಾಕಂತಂದ್ರೆ ಅದೆಲ್ಲ ಹಾಕಿದ್ರೇ ಪಾಪು ಕರೆಕ್ಟಾಗಿ ವ್ಯಾಕ್ಸಿನ್ ಹಾಕಿದಾರೆ ಅಂತ ಅರ್ಥ. ಆಮೇಲೆ ಆದಷ್ಟು ಮಕ್ಕಳಿಗೆ ಫ್ರೀಯಾಗಿ ಬಿಚ್ಚೋ ಥರ ಬಟ್ಟೆ ಹಾಕಿರಿ. ಭಾಳ ಟೈಟ್ ಹಾಕಿದ್ರೆ ಕೈ ಅದು ಎತ್ತಲಿಕ್ಕೆ ಬರೋಂಗಿಲ್ಲ. ಆದಷ್ಟು ಈ ಥರ ಲಂಗೋಟಿ ಆ ಥರ ಎಲ್ಲ ಕಟ್ಟಿರಿ, ಅಂದ್ರೆ ಬೇಗ ಬಿಚ್ಚಬಹುದು. ನೋಡಿರಿ, ಮನೆಗೆ ಬಂದು ಮಲ್ಕೊಂಡು ಎದ್ದಾಳೆ ಇವಾಗ. ನೋಡಿರಿ, ಕೈ ಅದೆಲ್ಲ ಆರಾಮಾಗಿ ಆಡಿಸ್ತಾಳೆ. ಸ್ವಲ್ಪ ಐಸ್ ತಿಕ್ಕಿ ಒದ್ದೆ ಬಟ್ಟೆ ಸುತ್ತಿದ್ವಿ, ಹಾಗಾಗಿ ಅಕ್ಕಿ ಆರಾಮಾಗಿ ಮಲ್ಕೊಂಡು ಇವಾಗ ಆಟ ಆಡತ್ತಾಳ. ಸ್ವಲ್ಪ ಇರ್ತದ ಪೇನು ಆದ್ರೂ. ನೋಡಿ ಫ್ರೆಂಡ್ಸ್, ಈ ಥರ ಇತ್ತು ಇವತ್ತಿನ ಬ್ಲಾಗು. ವ್ಯಾಕ್ಸಿನ್ಗೆ ಯಾವ ಥರ ಕಡಿಮೆ ಮಾಡ್ಕೊಳ್ಳೋದು ನೋವು ಅಂತ ಹೇಳಿದೆ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much ಎಲ್ಲರಿಗೂ. ಬಾಯ್ ಬಾಯ್.